ಸ್ನೇಹಿತರೆ, ಗೇರ್ಸೊಪ್ಪ ಹೊನ್ನಾವರ ಮಧ್ಯದಲ್ಲಿ ಕರ್ವಾ ಗ್ರಾಮದಲ್ಲಿ ಯಲಗುಪ್ಪದಲ್ಲಿ ಧನ್ವಂತರಿ ಮಹಾವಿಷ್ಣುವಿನ ದೇವಸ್ಥಾನವಿದೆ. ಹೊನ್ನಾವರ ಪಟ್ಟಣದಿಂದ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ಈ ದೇವಾಲಯವೂ ಇದೆ. ಹಸಿರು ತೋಟದ ಮಧ್ಯೆ ಇರುವ ಈ ದೇವಾಲಯಕ್ಕೆ ಹೋಗುವ ಮಾರ್ಗವು ತುಂಬ ಖುಷಿಯನ್ನು ಕೊಡುತ್ತೆ. ನೋಡಿ, ನೀರು ಹರಿಯುತ್ತಿರುವ ಈ ದಾರಿಯಲ್ಲಿ, ಕಾಲು ದಾರಿಯಲ್ಲಿ ನಾವು ನಡೆಯುತ್ತಾ ಹೋದರೆ ಪುಷ್ಕರಣಿಯು ಮೊದಲೇ ಸಿಗುತ್ತೆ. ಇಲ್ಲಿಯ ನೀರನ್ನು ಸಂಪ್ರೋಕ್ಷಿಸಿಕೊಂಡು ಮೆಟ್ಟಿಲನ್ನು ಏರುತ್ತಾ ಹೋದರೆ ಮಹಾವಿಷ್ಣುವಿನ ದೇವಾಲಯವನ್ನು ನಾವು ತಲುಪಬಹುದು. ಸಾವಿರಾರು ವರ್ಷಗಳ ಹಿಂದಿನ ಈ ದೇವಾಲಯದಲ್ಲಿ ಮಹಾವಿಷ್ಣುವನ್ನು ಸ್ಮರಣೆ ಮಾಡುವುದರಿಂದ ಸರ್ವ ರೋಗಗಳು ನಿವಾರಣೆಯಾಗುತ್ತವೆ ಎನ್ನುವುದು ಆಯುರ್ವೇದ ಪಂಡಿತರ ಅಭಿಪ್ರಾಯವಾಗಿರುತ್ತೆ. ಸರ್ವರೋಗ ನಿವಾರಕನಾದ ಮಹಾವಿಷ್ಣುವಿನ ಧನ್ವಂತರಿ ರೂಪವನ್ನು ಸ್ಮರಣೆ ಮಾಡುವುದರಿಂದ ಸರ್ವ ರೋಗಗಳು ನಿವಾರಣೆಯಾಗಿ ನಾವು ಆರೋಗ್ಯಕರ ಜೀವನವನ್ನು ಮಾಡಬಹುದು ಅಂತ ಆಯುರ್ವೇದ ಪಂಡಿತರ ಅಭಿಪ್ರಾಯವಾಗಿರುತ್ತೆ. ಇಂತಹ ಸುಂದರ ಪರಿಸರದಲ್ಲಿರುವ ಕರ್ನಾಟಕದಲ್ಲಿರುವ ಏಕೈಕ ದೇವಾಲಯವೇ ಧನ್ವಂತರಿ ದೇವಾಲಯವಾಗಿದೆ. ಈ ಧನ್ವಂತರಿ ದೇವಾಲಯದಲ್ಲಿ ಏನೆಲ್ಲ ಇವೆ ಅನ್ನೋದನ್ನು ನೋಡೋಣ ಬನ್ನಿ.
पुमां पुमागुं सम्परिपाद विश्वतः। ॐ वैश्वानराय विद्महे लीलाय धीमहि।
ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ನಿಮ್ಮಿಂದ ಕೇಳ್ಕೊಳ್ಳ ಕೇಳ್ತಾ ಇದ್ದಿದ್ದು, ನಿಮ್ಮ ಹೆಸರು ಮತ್ತು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ.
ಹಾಂ ಹಾಂ ನನ್ನ ಹೆಸರು ಡಾಕ್ಟರ್ ಗೋಪಾಲ್ ಹೆಗಡೆ. ನಾವು ಪಾರಂಪರೆಯಿಂದ ವೈದ್ಯರು, ಮೇಲಿಂದ ಭಗವಂತನ ಅರ್ಚಕರು ಮತ್ತು ಈ ದೇವಸ್ಥಾನದ ಕಾರ್ಯದರ್ಶಿ ನಾನು. ಈ ಭಗವಂತ ಸಾವಿರದ ಎರಡುನೂರು ವರ್ಷಗಳಿಂದ ಶಂಕರಾಚಾರ್ಯ ಮೂರ್ತಿ ಸ್ಥಾಪನೆ ಮಾಡಿದ್ದು ಅಂತೇಳಿ ನಮ್ಮ ಸ್ಥಳ ಪುರಾಣ ಹೇಳ್ತಾ ಇದ್ದು, ಅಲ್ಲಿಂದ ಅನುಚೂನಾಗಿ ನಮ್ಮ ಕುಟುಂಬ ಪೂಜೆ ಮಾಡ್ಕೊ ಬರ್ತಾ ಇದ್ದು. ಕ್ಷೇತ್ರದಲ್ಲಿ ವಿಶೇಷವಾಗಿ ಬಲದ ಕೈಲಿ ಅಮೃತ ಕಲಶ ಇದ್ದಿದ್ದು ವಿಶೇಷ.
ಮಹಾ ಮಹಾವಿಷ್ಣುವಿನ ಹಲವಾರು ಅವತಾರಗಳಲ್ಲಿ ಧನ್ವಂತರಿಯ ಅವ ಅವತಾರವೂ ಒಂದು. ಹಾಗಾಗಿ ಇಲ್ಲಿ ಯಾರು ಬಂದು ಸೇವೆ ಮಾಡ್ತಾ ಅಥವಾ ಯಾರು ಸೇವೆಯನ್ನು ಮಾಡಿ ಕಷ್ಟದಲ್ಲಿದ್ವ ಅವರೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಸುವಂಥ ಮಹಾನುಭಾವ ನಮ್ಮ ಕ್ಷೇತ್ರದಲ್ಲಿ ಕ್ಷೇತ್ರಾಧಿಪತಿ ಧನ್ವಂತರಿ. ಮತ್ತು ವಿಶೇಷವಾಗಿ ಮುಂದ್ಗಡೆ ಕೆರೆ ಇದ್ದು ಆ ಕೆರೆಯಲ್ಲಿ ತೀರ್ಥ ಸ್ನಾನ ಮಾಡಿದರೆ ಯಾವುದೇ ಚರ್ಮ ರೋಗಗಳು ಅಥವಾ ಆದಿವ್ಯಾಧಿಗಳು ಪಾಪಗಳೆಲ್ಲ ನಿವೃತ್ತಿ ಆಗ್ತದೆ. ಇನ್ನು ವಿಶೇಷವಾಗಿ ರೋಗ ರುಜಿನಗಳಿಂದ ಬಳಲುವವರು ಹಿಂದೆ ಶಾಸ್ತ್ರ ಏನು ಹೇಳ್ತು ಕೇಳಿದ್ರೆ, ಪೂರ್ವಜನ್ಮೆ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತ ಅಂತೇಳಿ. ಹಾಗಾಗಿ ನಾವು ಅವರ ಕುಂಡಲಿಯನ್ನು ಪರಿಶೀಲನೆ ಮಾಡಿ ಯಾವ ಕಾರಣದಿಂದ ಈ ರೋಗ ಬಂದಿದೆ, ಆ ರೋಗಕ್ಕೆ ಪರಿಹಾರಗಳು ಏನು ಅಂತೇಳಿ ಜ್ಯೋತಿಷ ಮುಖಾಂತರ ನೋಡ್ಕೊಂಡು ತತ್ ಪರಿಹಾರವನ್ನು ಮಾಡಿ ಔಷಧಿಯನ್ನು ಮಾಡಿದಾಗ ರೋಗ ನೂರಕ್ಕೆ ನೂರು ಗುಣ ಆಗ್ತಳುವಂಥ ವಿಶ್ವಾಸ ನಮ್ಮದು. ಹಾಗಾಗಿ ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದ ಪರಂಪರೆಯಲ್ಲಿ ನಾವು ನಿರಂತರವಾಗಿ ಪೂಜಾ ಸೇವೆಯನ್ನು ಮಾಡ್ತಾ ಜನರಿಗೆ ಕ್ಷೇತ್ರದ ಪೂರ್ಣ ಅನುಗ್ರಹ ಸಿಗುವ ಹಾಗೆ ಕ್ಷೇತ್ರದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾರಿಗೂ ಕಷ್ಟ ನಷ್ಟಗಳಿದ್ದರೆ ತೊಂದರೆಗಳಿದ್ದರೆ ಭಗವಂತ ದರ್ಶನ ಮಾಡಿ ಮತ್ತೆ ಅವರ ತಾಪತ್ರ ನಿವಾರಣೆ ಶೀಘ್ರವಾಗಿ ಆಗಲಿ ಹೇಳಿ ನಾವು ಆಯ್ಸ್ತಾ ಆಸೆ ಪಡ್ತಾ ಇದ್ದೀವಿ. ಈ ಮೂರ್ತಿ ವಿಶೇಷವಾಗಿ ಬಲದ ಅಮೃತ ಕಲಶ ಹಿಡಿದಿದ್ದು, ಇದು ಆಚಾರ್ಯ ಶಂಕರರು ಈ ಕ್ಷೇ ಕ್ಷೇತ್ರಕ್ಕೆ ಬಂದು ಹಿಂದೆ ಈ ಮೂರ್ತಿ ಸ್ಥಾಪನೆ ಮಾಡಿದಂಥ ಸ್ಥಳ ಪುರಾಣ ಇದ್ದು, ಆ ಸ್ಥಳ ಸ್ಥಳ ಪುರಾಣದ ಬಗ್ಗೆ ಒಂದು ವಿಶೇಷ ಒಂದು ಪುಸ್ತಕ ಕೂಡ ಬರೆದಿದ್ದೆ ನಾನು. ಆ ಪುಸ್ತಕ ಅವೈಲೇಬಲ್ ಇದ್ದು ಯಾರಿಗಾದ್ರೂ ಬೇಕಾದರೆ ಪುಸ್ತಕವನ್ನು ಕೇಳಿ ಪಡಿಬೋದು. ಮತ್ತು ವಿಶೇಷ ಸಂಪರ್ಕ ಏನಾದ್ರು ಬೇಕಾ ನಮ್ಮನ್ನು ಸಂಪರ್ಕ ಮಾಡಿ. ನಮಸ್ಕಾರ.
ಸಪರಿವಾರ ಶ್ರೀ ಧನ್ವಂತರಿಮಹಾವಿಷ್ಣು ಪ್ರೀತ್ಯರ್ಥಂ ಮಂಗಳ ಮಹಾನೀರಾಜನಂ ಕರಿಷ್ಯೆ.
ಎಲ್ಲರೂ ಮಂಗಳಾರತಿ.
ಓಂ.
ಶ್ರೀಮಹಾಗಣಪತಿರ್ದೇವತಾ. ಓಂ ಗಣಾನಾಂ
ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತಿ ಸರ್ವಸ್ಯಾಧ್यै ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಯೋ ವೇದಾದೋಸ್ವರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಶರಣಾಗತಿಯನ್ನು ಸಮರ್ಪಣೆ ಮಾಡಿ ಪ್ರಾರ್ಥಿಸ್ತಾ ಇದ್ದಾರೆ. ಯಾರು ಪ್ರಪಂಚದಲ್ಲಿ ಘೋರವಾಗಿರತಕ್ಕಂಥ ವ್ಯಾಧಿಗಳಿಂದ, ಅತ್ಯ ಅತ್ಯಂತ ದುಃಖಕರವಾದಂತಹ ಸಂಕಟಗಳಿಂದ ಬಳಲ ಬಳಲ್ತಾ ಇರ್ತಾರೋ ಅಂಥವರು ಅನನ್ಯಾಶ್ಚಿಂತೆಯಂತೋ ಮಾಂ, ಅನನ್ಯವಾಗಿರತಕ್ಕಂಥ ಭಕ್ತಿಯಿಂದ ನಿನ್ನನ್ನು ಸ್ತುತಿ ಮಾಡಿದ್ರೆ ಅವರನ್ನ ಆ ಸಂಕಷ್ಟದಿಂದ ನೀನು ಪಾರು ಮಾಡ್ತೀಯಂತ. ಸಂದರ್ಭದಲ್ಲಿ ಧನ್ವಂತರಿ ಹೋಮವನ್ನು ನಾವು ಮಾಡ್ಕೊಳ್ತೇವೆ, ತಮಗೆ ಪರಿಹಾರ ಆಗ್ಬೇಕು ಅನ್ನತಕ್ಕಂಥ ಪ್ರಾರ್ಥನೆಯನ್ನು ಇಟ್ಕೊಂಡಿದ್ರು. ಆರಾಧನೆಯಿಂದ ಪರಮಾತ್ಮ ನೀನು ಸಂತೃಪ್ತನಾಗಬೇಕು. ಎಲ್ಲಿ ಭಗವಂತನ ಸಂತುಷ್ಟಿ ಆಗ್ತದೆಯೋ ಅಲ್ಲಿ ಭಕ್ತರಾದಂಥವರು ತನಗೆ ಇಂಥದ್ದೇ ಅನುಗ್ರಹ ಮಾಡಬೇಕು ಹೇಳುವಂತಹ ಒಂದು ಪ್ರಾರ್ಥನೆ ಇಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಪರಮಾತ್ಮನೇ ತಂದೆ ತಾಯಿ ಸ್ವರೂಪ. ಹಾಗಾಗಿ ಆ ತಂದೆ ತಾಯಿಗಳಿಗೆ ಮಕ್ಕಳಿಗೆ ಯಾವ ಸಮಯದಲ್ಲಿ ಏನನ್ನು ಅನುಗ್ರಹ ಮಾಡಬೇಕು ಅಂತ ಹೇಳ್ತಕ್ಕಂತ ಒಂದು ಎಲ್ಲ ವಿಚಾರವೂ ಸಹ ಗೊತ್ತಿರ್ತದೆ.
ಓಂ ಸನ್ನೋ ದೇವೀರವಿಷ್ಟಯಾಪೋ ಭವಂತು ಪೀತಯೇ. ಓಂ ಕೇತಂ ಚಂದನ ಕೇತವೇ ವೇದೋ
ನಿವಿದೋ ಮಹಾಪುರೇ ತಸ್ಮೈ ರಾಷ್ಟ್ರಮಭಿಸನ್ನಮಾಮ
अभ्यावर्तध्वमेतसाकवयगुं शास्ताधिपतिर्वो अस्तु। अस्य विज्ञानमनुसंरवध्वमिमं पश्चादनुजीवाथ सर्वे प्रत्यास्महव्यैर्नमसोपसद्य मित्रं देवं मित्रधेयन्नो अस्तु। अनुराधां हविषा वर्धयन्तः शतं जीवेम शरदः वीराः। नवो नवो भवति जायमानोऽन्धाङ्गेतुषतामेत्यग्रे भागं देवेभ्यो विदधात्यायन्म चन्द्रमाश्चिरति दीर्घमायुः। शतमा।